ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ಬ್ಯಾಗ್ ನೋಡಿದಾಗಲೇ ಗೊತ್ತಾಗುತ್ತೆ, ಹಾಸ್ಪಿಟಲ್ ಹೋಗೋದಕ್ಕೆ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡೋಣ ಅಂತ ಇದ್ದೀನಿ. ಆಲ್ಮೋಸ್ಟ್ ಹಂಗಂಗೆ ಇಟ್ಬಿಟ್ಟಿದ್ದೀನಿ. ಬಟ್ ನಾನು ತುಂಬ ಥಿಂಗ್ಸ್ಗಳನ್ನೆಲ್ಲ ತಗೊಂಡೋಗೋದು ಬೇಡ, ಏನೇನು ಬೇಕು ಅಗತ್ಯಕ್ಕೆ ಅಷ್ಟನ್ನು ಮಾತ್ರ ತಗೊಳ್ಳೋಣ ಅಂತ ಇದ್ದೀನಿ. ಯಾಕಂದರೆ ಬ್ಯಾಗ್ ಅಮ್ಮ ಅಥವಾ ಹಸ್ಬೆಂಡ್ ನೋಡ್ಕೋತಾರೆ. ಆ ಟೈಮಲ್ಲಿ ಅವರಿಗೆ ಸಡನ್ ಕೇಳಿದಾಗ ಫುಲ್ ಕನ್ಫ್ಯೂಸ್ ಆಗುತ್ತೆ, ಯಾವ್ದು ಕೊಡೋದು ಯಾವ್ದು ಬೇಡ ಅಂತ ಎಲ್ಲನೂ ಉಲ್ಟಾ ಪಲ್ಟಾ ಮಾಡಾಕ್ತಾರೆ. ಹಾಗಾಗಿ ತುಂಬ ಕಮ್ಮಿ ಐಟಮ್ ತಗೊಂಡೋಗೋಣ. ಆಮೇಲೆ ಇನ್ನೊಂದು ಬ್ಯಾಗಲ್ಲಿ ನೆಕ್ಸ್ಟ್ ನನಗೆ ಏನು ಬೇಕು ಅದನ್ನ ತುಂಬಿಸಿಡೋಣ. ಅವಾಗ ಬರ್ತಾ ಹೋಗ್ತಾ ಇರ್ತಾರೆ ಮನೆಗೆ, ಆ ಟೈಮಲ್ಲಿ ನೆಕ್ಸ್ಟ್ ಬೇಕಂದರೆ ತಗೊಂಡು ಬಂದು ಕೊಡ್ತಾರೆ ಅಂತ. ಸೊ ಕಮ್ಮಿ ಥಿಂಗ್ಸ್ಗಳನ್ನು ಪ್ಯಾಕ್ ಮಾಡ್ತಾ ಇದ್ದೀನಿ. ಕೆಲವೊಂದು ಐಟಮ್ ಮರ್ತೋಗ್ಬಿಟ್ಟಿದ್ದೀನಿ, ಅದನ್ನು ತಗೋಬೇಕು. ಇವತ್ತು ನೋಡಬೇಕಿದ್ರೆ ನೆನಪಾಯ್ತು ನನಗೆ, ಓ ತಗೊಂಡಿಲ್ವಲ್ಲ ಅಂತ. ಅದನ್ನೆಲ್ಲ ಅಂದರೆ ಒಂದು 2 ದಿವಸದಲ್ಲಿ ನನಗೆ ಸ್ಕ್ಯಾನಿಂಗ್ ಇದೆ, ಲಾಸ್ಟ್ ಸ್ಕ್ಯಾನ್, ಆವಾಗ ತಗೋಬೇಕು ಅಂತ ಇದ್ದೀನಿ. ಇನ್ ಕೇಸ್ ಅದಕ್ಕಿಂತ ಮುಂಚೆ ಏನಾದರೂ ಆದರೆ ಹಸ್ಬೆಂಡ್ ಇರ್ತಾರೆ, ಅಮ್ಮ ಇರ್ತಾರೆ, ಅಥವಾ ಅಕ್ಕ ಇರ್ತಾಳೆ, ಎಮರ್ಜೆನ್ಸಿಗೆ ತಂದು ಕೊಡೋ ಜನ ಇದ್ದಾರೆ. ಹಾಗಾಗಿ ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ, ಆಲ್ಮೋಸ್ಟ್ ಇದೆ. ಹಾಗಾಗಿ ಎಲ್ಲನ ಸ್ವಲ್ಪ ಸ್ವಲ್ಪ ಥಿಂಗ್ಸ್ಗಳನ್ನು ಅರ್ಜೆಂಟಲ್ಲಿ ಏನು ಬೇಕು ಅಂದರೆ ಅವರಿಗೆ ಬ್ಯಾಗ್ ಓಪನ್ ಮಾಡಬೇಕಿದ್ರೆ ಕೈಗೆ ಸಿಗಬೇಕು, ಆ ರೀತಿ ಪ್ಯಾಕ್ ಮಾಡೋಣ ಅಂತ ಇದ್ದೀನಿ. ಸೊ ಇವಾಗ ಪ್ಯಾಕ್ ಮಾಡ್ತೀನಿ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಬೇಗ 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 ತುಂಬಿಸೋದು. ಫಸ್ಟಿಗೆ ಇದರಲ್ಲಿ ಈ ಒಂದು ಬ್ಯಾಗಲ್ಲಿ ನಾನು ನನ್ನ ಫೈಲ್ಸ್ಗಳನ್ನೆಲ್ಲ ಇಟ್ಟಿದ್ದೀನಿ. ಅದಾದಮೇಲೆ ಇವಾಗ ಇದರಲ್ಲಿ ಬೇಕಾಗಿರೋ ಬಟ್ಟೆಗಳು ಎಲ್ಲ ತುಂಬಿಸ್ಬೇಕು. ನಮ್ಮಮ್ಮ ಜಾಸ್ತಿ ಬಟ್ಟೆ ಯೂಸ್ ಮಾಡ್ತಾರೆ ಮಕ್ಕಳಿಗೆ, ಹಾಗಾಗಿ ಇದು ಬಂದು ಸ್ವ್ಯಾಡಲ್ ಮಾಡುವಂಥ ಕ್ಲೋತ್ಗಳು, ಫುಲ್ ವೈಟಲ್ಲಿದೆ, ಕಾಟನ್ ಕ್ಲೋತ್ಸ್ಗಳಿದೆ. ಇದರಲ್ಲಿ 2 ಮಸ್ಲಿನ್ ಕ್ಲೋತ್ನ ಇಟ್ಕೊಂಡಿದ್ದೀನಿ. ಸೊ ಅವರಿಗಂತೂ ತುಂಬ ಬಟ್ಟೆ ಇರಬೇಕು. ಅದು ಹಾಸ್ಪಿಟಲಿಗೆ ಒಂದು ದಿವ್ಸಕ್ಕೆ ಹೋಗ್ತೀನಂದ್ರು, 2 ಡೇಸ್ಗೆ ಹೋಗ್ತೀನಂದ್ರು ಅವಾಗವಾಗ ಚೇಂಜ್ ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಾನು ಹೇಳಿದೆ ಒಂದು ಸ್ವಲ್ಪ ತಗೊಳ್ಳೋಣ ಅಂತ, ಇಲ್ಲ ಬಟ್ಟೆ ಮಾತ್ರ ಜಾಸ್ತಿ ಬೇಕು ಅಂತ ಹೇಳಿದ್ದಾರೆ. ಅವರೇ ಇದನ್ನು ರೆಡಿ ಮಾಡಿದ್ದು ಕೂಡ. ಹಾಗೆ ಇದೇನಂದರೆ ಇದು ಕೂಡ ಒಂದು ಕ್ಲಾತ್, ಇದು ಸ್ವ್ಯಾಡಲ್ ಮಾಡೋದಕ್ಕಲ್ಲ, ಬಟ್ ಅದು ಕೆಳಗಡೆ ಹಾಸೋದಕ್ಕೆ ಅಂತೆ ಅವರೇ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ಇದನ್ನು ಕೂಡ ಇಟ್ಕೊಳ್ತೀನಿ, ಇಲ್ಲ ಅಂದರೆ ಅಲ್ಲಿ ನಾನು ತಗೊಂಡಿಲ್ಲ ಅಂದರೆ ಹಾಸ್ಪಿಟಲಲ್ಲಿ ಒಬ್ಬ ಹಾಕೋಕ್ಕೆ ಶುರು ಮಾಡ್ತಾರೆ. ಹಾಗೆ ಇಷ್ಟು ಸ್ವ್ಯಾಡಲ್ ಮಾಡೋ ಕ್ಲಾತ್ಗಳು. ಇದು ಜಸ್ಟ್ ಕ್ಲೀನ್ ಮಾಡೋದಕ್ಕೆ, ಫೇಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ 2 ತಗೊಂಡಿದ್ದೀನಿ, ಟವೆಲ್ ಥರ ಅಷ್ಟೇ. ಮತ್ತು ಒಂದು ಬಿಬ್ ತಗೊಂಡಿದ್ದೀನಿ, ಇದು ಯೂಸ್ ಆಗುತ್ತಾ ಗೊತ್ತಿಲ್ಲ, ಆದ್ರೂ ತಗೊಂಡಿರೋದು ಬಿಬ್. ಇದು ಬಂದ್ಬಿಟ್ಟು ಕ್ಯಾಪ್, ಮಿಟನ್ಸ್ ಆ್ಯಂಡ್ ಸಾಕ್ಸ್ ಥರ. ಮತ್ತು ಒಂದು ಸ್ವಲ್ಪ ಬಟ್ಟೆ ತಗೊಂಡಿದ್ದೀನಿ. ಡ್ರೆಸ್ ಹಾಕ್ತೀನೋ ಗೊತ್ತಿಲ್ಲ, ಆದರೂ ಒಂದು 2-3 ಪೇರ್ ತಗೊಂಡಿದ್ದೀನಿ ಇರಲಿ ಅಂತ. ಆ್ಯಂಡ್ ಮೇಯ್ನಾಗಿ ತಗೊಂಡಿರೋದು ಇದೆರಡು ಕಲರಲ್ಲಿ. ಅದು ಬಾಯ್ ಆಗುತ್ತೋ ಗರ್ಲ್ ಆಗುತ್ತೋ ಗೊತ್ತಿಲ್ಲ. ಒಂದು ಬಾಯ್ ಆದರೆ ಬ್ಲೂ ಕಲರ್ ಹಾಕಬೇಕು, ಗರ್ಲ್ ಆದರೆ ಪಿಂಕ್ ಕಲರ್ ಹಾಕಬೇಕು ಅಂತ ಇದ್ದೀನಿ. ಹಾಗಾಗಿ ಇದನ್ನು ಇಷ್ಟು ತಗೊಂಡಿರ್ತೀನಿ ನಾನು. ಮತ್ತು ಇದರಲ್ಲಿ ಸ್ವಲ್ಪ ಇದೆ. ಇದರಲ್ಲಿ ಏನಂದರೆ ಲಂಗೋಟ್ ಇದೆ. ಇದೇನು ಫಸ್ಟಿಗೇನು ಕೊಡಬೇಕಾಗಿಲ್ಲ, ಅಂದರೆ ಡೆಲಿವರಿ ಆಗೋ ಟೈಮಲ್ಲಿ ಅದೇನು ಕೊಡಬೇಕಾಗಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಕೆಳಗಡೆ ಇಡ್ತಾ ಇದ್ದೀನಿ, ಇಲ್ಲಾಂದರೆ ನಮ್ಮಮ್ಮ ಎಲ್ಲ ಹಿಂಗೆ ಹಿಂಗೆ ಉಲ್ಟಾ ಪಲ್ಟಾ ಮಾಡಾಕ್ತಾರೆ. ಆಮೇಲೆ ಇದು ಡೈಪರ್ ಚೇಂಜ್ ಮಾಡೋದಕ್ಕೆ ಅಥವಾ ಮತ್ತು ಮೇಯ್ನಾಗಿ ಇದು ಇಷ್ಟು ಮೇಲ್ಗಡೆನೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಟವೆಲು, 2 ಟವೆಲ್ ಇದೆ, 2 ಕ್ಯಾರಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಕೂಡ ಏನಕ್ಕೆ 2 ತಗೊಂಡಿರೋದು ಅಂದರೆ ಬಾಯ್ ಆಗುತ್ತಾ ಗರ್ಲ್ ಆಗುತ್ತಾ ಅಂತ ಗೊತ್ತಿಲ್ಲ, ಹಾಗಾಗಿ 2 ಕಲರಲ್ಲಿ ಕೂಡ ತಗೊಂಡಿರೋದು. ಸೊ ಯಾವುದು ಆಗುತ್ತೆ ಬೇಬಿ ಅದರ ಮೇಲೆ ಡಿಪೆಂಡ್. ಇದು ಫಸ್ಟ್ ಹಿಡ್ಕೊಳ್ಳೋದಕ್ಕೆ ಅಂತ ಎಲ್ಲನೂ ಹೇಳಿದ್ದೀನಿ. ಆಮೇಲೆ ಲಾಸ್ಟಿಗೆ ನನ್ನ ಪ್ಲ್ಯಾನ್ ಪ್ರಕಾರ ಆಗುತ್ತೋ ಗೊತ್ತಿಲ್ಲ, ಅವರೆಲ್ಲ ಹ್ಯಾಂಡಲ್ ಮಾಡ್ತಾ ಇರ್ತಾರಲ್ವ, ಹಾಗಾಗಿ. ಸೊ ಆಲ್ಮೋಸ್ಟ್ ಇದು ಇಷ್ಟು ಬೇಬಿಗೆ ಅಂತಲೇ ಇಷ್ಟು ಕ್ಲೋತ್ಗಳನ್ನು ತಗೊಂಡಿರೋದು. ಸೊ ಅದ್ರದ್ದಾಯಿತು. ಇವಾಗ ನಾನು ಏನು ಅಂದ್ಕೊಂಡೆ ಅಂದರೆ ಒಂದೇ ಬ್ಯಾಗಲ್ಲಿ ಎಲ್ಲ ತುಂಬಿಸ್ಬಿಡೋಣ ಅಂತ, ಬಟ್ ಆಗ್ತಾ ಇಲ್ಲ. ಇನ್ನೊಂದು ಬ್ಯಾಗಲ್ಲಿ ನಂದು ಆರಾಮದಲ್ಲಿ ತುಂಬಿಸ್ಬಿಟ್ರೇ ಚೆನ್ನಾಗಿರುತ್ತೆ. ಹಾಗೆ ಇಲ್ಲೊಂದು ಬ್ಯಾಗಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನೇನಾದರೂ ಬಾಕ್ಸ್ ಪೌಚ್ಗಳೆಲ್ಲ ತಗೊಂಡ್ರೆ ನಮ್ಮ ಅಮ್ಮನಿಗೆ ಅಷ್ಟು ಗೊತ್ತಾಗೋದಿಲ್ಲ. ಹಾಗಾಗಿ ಈ ರೀತಿ ಬ್ಯಾಗಲ್ಲಿ ಕೆಲವೆಲ್ಲ ಬೇಕಾಗುತ್ತೆ ಪ್ರಾಡಕ್ಟ್ಗಳು, ಬೇಬಿ ಪ್ರಾಡಕ್ಟ್ಗಳು, ಅದನ್ನೆಲ್ಲ ಈ ಬ್ಯಾಗಲ್ಲಿ ಹಾಕಬೇಕು ಅಂತ ಇದ್ದೀನಿ. ವೈಪ್ಸ್ ಬೇಕಾಗುತ್ತೆ, ವೈಪ್ಸ್ ತಗೊಂಡಿದ್ದೀನಿ. ನಾನು ಬೇಬಿ ಪ್ರಾಡಕ್ಟು ತುಂಬ ಥಿಂಕ್ ಮಾಡಿದೆ, ಯಾವುದು ಹಾಕೋದು, ಯಾವುದು ಬೆಸ್ಟ್ ಅಂತ. ಯಾಕಂದರೆ ಅಹನಿ ಕೂಡ ನಾವು ಫಸ್ಟಿಗೆ ಹಿಮಾಲಯ ಟ್ರೈ ಮಾಡಿದ್ದು, ಅದಾದಮೇಲೆ ಹಿಮಾಲಯ ಅವನಿಗೆ ಆಗಿಲ್ಲ ಅಂತ ನಾವು ಸೆಟಫಿಲ್ ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಅದು ಬರೀ ಲೋಷನ್ ಮಾತ್ರ ಅವನಿಗೆ ಹಾಕ್ತಾ ಇದ್ದಿದ್ದೆ ನಾನು, ಲೋಷನ್ ಮತ್ತು ಸೋಪು. ಸೋಪು ಇವತ್ತಿಗೂ ಕೂಡ ಹಿಮಾಲಯನ ಹಾಕ್ತಾ ಇರೋದು. ಹಾಗಾಗಿ ಹಿಮಾಲಯ ಸೋಪಲ್ಲಿ ಅವನಿಗೇನು ಪ್ರಾಬ್ಲಮ್ ಆಗಿಲ್ಲ. ನನ್ನ ಹಸ್ಬೆಂಡ್ ಏನಂದ್ರು ಅಂದರೆ, ಫಸ್ಟಿಗೆ ನಾವು ಹಿಮಾಲಯ ಟ್ರೈ ಮಾಡೋಣ, ಇನ್ ಕೇಸ್ ಅದು ಸ್ಕಿನ್ನಿಗೆ ಸರಿಯಾಗಿ ಸೂಟ್ ಆಗಿಲ್ಲ ಅಂದರೆ ನಾವು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಪೌಡರ್ ಕೂಡ ಅಷ್ಟೇ, ನಾನು ಯೂಸೇ ಮಾಡಿಲ್ಲ ಹನಿಗೆ. ಒಂದ್ಸಲ ಯೂಸ್ ಮಾಡುವಾಗ ಡಾಕ್ಟರ್ ಬೈದಿದ್ರು, ಪೌಡರ್ ಯೂಸ್ ಮಾಡಬಾರ್ದು ಮಕ್ಕಳಿಗೆ ಅಂತ. ಆದ್ರೂ ಫಸ್ಟಿಗೆ ಇರಲಿ ಅಂತ ಒಂದು ಚಿಕ್ಕ ಪೌಡ್ರ್ ತಗೊಂಡಿದ್ದೀನಿ. ಆ್ಯಂಡ್ ಲೋಷನ್ ಇದೆ. ಆಮೇಲೆ ಇದರಲ್ಲಿ ಸೋಪ್ ಹಾಕಿಟ್ಟಿದ್ದೀನಿ, ಸೇಮ್ ಹಿಮಾಲಯ ಪ್ರಾಡಕ್ಟೇ, ಅದನ್ನು ಇದರಲ್ಲಿ ತುಂಬಿಸ್ತಾ ಇದ್ದೀನಿ. ಇದರಲ್ಲಿ ಕೂಡ ಅಷ್ಟೇ ಕೆಲವೊಂದೊಂದು ಥಿಂಗ್ಸ್ಗಳನ್ನು ಪ್ಯಾಕ್ ಮಾಡಿದ್ದೀನಿ. ಅಂದರೆ ಇದರಲ್ಲಿ ನಂದೂ ಇದೆ, ಟೆಂಪ್ರೇಚರ್ ಚೆಕ್ ಮಾಡುವಂಥದ್ದು, ಒಂದು ನೇಲ್ ಕಟ್ ಇಟ್ಕೊಂಡಿದ್ದೀನಿ ಬೇಬಿದು. ಸೊ ಇದು ಮೇಯ್ನ್ ಆಗಿ ಅಂದರೆ ಹುಟ್ಟಿದಾಗಲೇ ನೇಲ್ ಉದ್ದ ಉದ್ದ ಇರುತ್ತೆ, ಅದನ್ನು ಕಟ್ ಮಾಡಬೇಕು. ಹಾಗಾಗಿ ನೇಲ್ ಕಟ್ಟರು ಆ್ಯಂಡ್ ಒಂದು ಟೆಂಪ್ರೇಚರ್ ಚೆಕ್ ಮಾಡೋದು ಇಟ್ಕೊಂಡಿರೋದು ಬೇಬಿಗೆ. ಮತ್ತು ಇದರಲ್ಲಿ ಏನಿರೋದಂದರೆ ಅದೆಲ್ಲ ನನಗೆ ಬೇಕಾಗಿರೋದು, ಲೈಕ್ ಪೇಸ್ಟ್ ಆಗಿರ್ಬೋದು, ಸ್ಟಿಕ್ಕರು ಆ್ಯಂಡ್ ಕೋಂಬು, ಬ್ರಷ್ಷು, ಆಮೇಲೆ ಒಂದು ಏನಾದರೂ ಅಲ್ಲಿ ವಾಶ್ ಮಾಡೋದಕ್ಕೆ ಆದರೆ ಅಂತ ವಾಷಿಂಗ್ ಏನು ಸೋಪ್ ಇದೆ, ಅದಕ್ಕೆ ಕ್ಲಿಪ್ಪು, ಆಮೇಲೆ ರಬ್ಬರ್ ಬ್ಯಾಂಡ್ಗಳು. ಆಮೇಲೆ ಏನು ತಗೊಂಡಿದ್ದೀನಿ, ಸದ್ಯಕ್ಕೆ ಇಷ್ಟೇ ಚಿಕ್ಕದ್ರಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ನನ್ನ ಕ್ರೀಮು ಸೆಟಾಫಿಲ್ ಅದು ಬೇಕು, ಬಟ್ ಇವಾಗದ ಬಿಸಿಲಿಗೆ ಯೂಸ್ ಇಲ್ಲ, ಆದರೂ ಬೇಕು ಅದು ನನಗೆ. ಮತ್ತು ಇದೊಂದು ಪೌಚ್ ಇದೆ, ಇದರಲ್ಲಿ ಏನೇನೋ ಇಟ್ಕೊಂಡಿದ್ದೀನಿ, ಎಲ್ಲನೂ ಬೇಕಾದರೆ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಆದ್ರೂ ಇದೊಂದು ಪೌಚ್ ಇರಲಿ ಅಂತ ಇದರಲ್ಲಿ ಬ್ಯಾಗಲ್ಲಿ ಹಾಕಿಡ್ತಾ ಇದ್ದೀನಿ. ಆಮೇಲೆ ನನಗೆ ಒಂದು ಬಾಡಿ ವಾಶ್ ತಗೊಂಡಿದ್ದೀನಿ. ನನಗೆ ಅಮ್ಮನಿಗೆ ಎಲ್ರಿಗೂ ಆಗುತ್ತೆ ಇದು, ಅಲ್ಲಿ ಯಾರು ಇರ್ತಾರೆ ಅವರಿಗೆ ಕೂಡ ಆಗುತ್ತೆ. ಸೊ ಹಾಗಾಗಿ ಒಂದು ಬಾಡಿ ವಾಶ್ ತಗೊಂಡಿದ್ದೀನಿ ಸ್ನಾನ ಮಾಡೋದಕ್ಕೆ. ಮೇಯ್ನಾಗಿ ಇನ್ನೊಂದು ಅಂದರೆ ಪ್ಯಾಡ್ ತಗೊಂಡಿದ್ದೀನಿ, ಪ್ಯಾಡ್ಸು. ಸೊ ಅದರ ಬದಲು ಮೆಟರ್ನಿಟಿ ಪ್ಯಾಡ್ಸ್ ಅಂತಲೇ ಸಿಗುತ್ತೆ, ಅದೊಂದು ತಗೊಳ್ಳೋದಕ್ಕೆ ಮರ್ತೋಗಿದ್ದೀನಿ ನಾನಿವಾಗ. ಸೊ ಅದನ್ನು ಒಂದು ಬೈ ಮಾಡಬೇಕು, ಅದೊಂದು ಪೆಂಡಿಂಗ್ ಇದೆ. ಬಟ್ ನಾನು ಇವಾಗ ತಗೊಂಡಿರೋದು ಕೂಡ XXL ಅಲ್ಲಿ ತಗೊಂಡಿದ್ದೀನಿ. ನೋಡೋಣ, ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಇದ್ದೀನಿ. ಇದು ತಗೊಂಡು ಹೋಗಲ್ಲ. ಸದ್ಯಕ್ಕೆ ಇಷ್ಟೇ ಪ್ರಾಡಕ್ಟ್ಗಳನ್ನು ತಗೊಳ್ತಾ ಇರೋದು ನಾನು. ಇನ್ನೇನಾದರೂ ಮರ್ತೋಗಿದ್ದೀನ ಅಂತ ಗೊತ್ತಿಲ್ಲ, ಮರ್ತೋದ್ರೆ ಮತ್ತೆ ಮನೆಗೆ ಬರ್ತಾ ಇರ್ತಾರೆ ಯಾರಾದರೂ ತಗೋತಾರೆ. ಎಮರ್ಜೆನ್ಸಿಯಲ್ಲಿ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. ರೆಡಿ ಬ್ಯಾಗ್ ಕೂಡ. ಹಾಗೆ ನನಗೇನು ಬಟ್ಟೆ ತಗೊಂಡಿದ್ದೀನಿ ಅಂದರೆ ಒಂದು ಟವೆಲ್ ಇಟ್ಕೊಂಡಿದ್ದೀನಿ ನನಗೆ. ಆಮೇಲೆ 2 ಕುರ್ತಾಸ್ ಇದೆ. ಇದು ಒಂದು ಫೀಡಿಂಗ್ ಕುರ್ತಾ ಆ್ಯಂಡ್ ಒಂದು ನೈಟ್ ಡ್ರೆಸ್ ಇದೆ. ಇದು ಕೂಡ ಅಷ್ಟೇ ಫೀಡಿಂಗಿಗೆ ಯೂಸ್ ಆಗುತ್ತೆ, ಹಾಗಾಗಿ ಅಂಥದನ್ನೇ ತಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು, ನಾನು ಯಾವತ್ತೂ ನೈಟಿ ಹಾಕಲ್ಲ, ಬಟ್ ನಮ್ಮಮ್ಮ ಏನಂದರೆ ಹಾಸ್ಪಿಟಲ್ಗೆ ಹೋಗ್ಬೇಕಿದ್ರೆ ಅಂದರೆ ಡೆಲಿವರಿಗೆ ಹೋಗ್ಬೇಕಿದ್ರೆ ನೈಟಿ ಬೇಕೇ ಬೇಕು ಅಂದಿದ್ದಾರೆ. ಹಾಗಾಗಿ ಈ ಒಂದು ನೈಟಿ ತಗೊಂಡಿದ್ದೀನಿ. ನಾನು ಹೇಳಿದ್ದೀನಿ ಒಂದೇ ದಿವಸ ಹಾಕೋದು, ಮರು ದಿವಸ ನೀವೇ ಹಾಕ್ಕೊಂಡ್ಬಿಡಿ ಇದನ್ನ ಅಂತ. ಇದು ಕೂಡ ಫೀಡಿಂಗ್ ಈಸಿ ಆಗುತ್ತೆ, ಹಾಗಾಗಿ ಇದೊಂದು ನೈಟ್ ಇಟ್ಕೊಂಡಿದ್ದೀನಿ. ನಮ್ಮಮ್ಮನಿಗೋಸ್ಕರ ತಗೊಂಡಿದ್ದೀನಿ, ಇದು ಬೇಕೇ ಬೇಕು ಅಂತ. ಒಂದು ಟವೆಲ್ ಇಟ್ಕೊಂಡಿದ್ದೀನಿ. ಇವಾಗೆಲ್ಲ ಸಿಕ್ಕಾಪಟ್ಟೆ ಬೆವರು ಅಲ್ವಾ, ಬೇಕಾಗುತ್ತೆ ನಮಗೆ. ಆಮೇಲೆ ನನ್ನ ಇನ್ನರ್ ವೇರ್ಸ್ಗಳೆಲ್ಲ ಇದೆ ಇದರಲ್ಲಿ. ಆಮೇಲೆ ಒಂದು ಶಾಲ್ ಫೀಡ್ ಮಾಡಬೇಕಿದ್ರೆ ಬೇಕಾಗುತ್ತೆ. ಸೊ ಇಷ್ಟು ನನ್ನ ಥಿಂಗ್ಸ್ಗಳು. ಇದು ಕ್ಯಾರಿಂಗ್ ಬ್ಯಾಗ್ ಇದೆ, ಆಮೇಲೆ ಬೇಬಿ ಕ್ಯಾರಿ ಮಾಡೋದಕ್ಕೆ ನೋಡಿದ್ದೀರ, ಇದು ನಾನು ಮೊನ್ನೊಂದ್ಸಲ ತೋರಿಸಿದ್ದೀನಿ. ಮತ್ತು ಇನ್ನೊಂದು ಏನಂದರೆ ಡೈಪರ್ ತಗೊಂಡಿದ್ದೀನಿ, ನ್ಯೂ ಬಾರ್ನ್ ಡೈಪರ್ ಅಂತ. ನಮ್ಮಮ್ಮ ಡೈಪರ್ ಹಾಕೋದಕ್ಕೆ ಬಿಡೋದೇ ಇಲ್ಲ, ಅವರು ಜಾಸ್ತಿಯಾಗಿ ಬಟ್ಟೆನೇ ಯೂಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಯಾಕೆ ಮಕ್ಕಳಿಗೆ ರ್ಯಾಷಸ್ ಆಗುತ್ತೆ ಬೇಡ ಅಂತೆಲ್ಲ ಬೊಬ್ಬೆ ಹಾಕ್ತಾರೆ. ಹಾಗಾಗಿ ಹಾಸ್ಪಿಟಲಲ್ಲಾದರೂ ಯೂಸ್ ಮಾಡಲಿ ಅಂತ ತಗೊಂಡಿದ್ದೀನಿ. ಅವ್ರು ಮಾಡ್ತಾರೆ ಗೊತ್ತಿಲ್ಲ, ಅದಕ್ಕೆ ನಾನು ಲಂಗೋಟ್ ಕೂಡ ತಗೊಂಡಿರೋದು ಎಕ್ಸ್ಟ್ರಾ. ಇನ್ಕೇಸ್ ಅವ್ರು ಅಲ್ಲಿ ಮಾಡಿಲ್ಲ ಅಂದರೆ ಲಂಗೋಟ್ ಆದರೂ ಹಾಕಲಿ ಅಂತ, ಗೊತ್ತಿಲ್ಲ ಅದು ಏನು ಮಾಡ್ತಾರೆ ಅಂತ. ಹಾಗಾಗಿ ಆದ್ರೂ ಡೈಪರ್ಸ್ ತಗೊಂಡಿದ್ದೀವಿ. ಮಾಮಿ ಪ್ಯಾಕು ಪ್ಯಾಂಟ್ಸ್ ಯೂಸ್ ಮಾಡೋದು, ಅದೇ ವೈಪ್ಸ್ ಮತ್ತು ಅದೇ ಏನು ಡೈಪರ್ಸ್ ತಗೊಂಡಿರೋದು. ನಾವು ಪರ್ಚೇಸಿಗೆ ಅಂತ ಹೋದಾಗ ಆಫರಲ್ಲಿ ಇತ್ತು, ಸೊ ತಗೊಂಡ್ವಿ, ಇದೇ ಬೆಸ್ಟ್ ಅಂತ. ಯಾಕಂದರೆ ಹನಿ ಕೂಡ ಯೂಸ್ ಮಾಡಿದ್ದೀವಿ ನಾವು, ನಮಗೇನು ಪ್ರಾಬ್ಲಮ್ ಅನಿಸಿಲ್ಲ, ಹಾಗಾಗಿ ತಾವು ತಗೊಂಡಿದ್ವಿ. ಅದಕ್ಕೆ ನಾವು ಇದನ್ನೇ ಪರ್ಚೇಸ್ ಮಾಡಿದ್ವಿ. ಇಷ್ಟು ನಾನು ಹಾಸ್ಪಿಟಲ್ ಹೋಗೋದಕ್ಕೆ ಬ್ಯಾಗ್ ಪ್ಯಾಕ್ ಮಾಡಿದ್ದೀನಿ. ನಾವಿವಾಗ ಡೆಲಿವರಿಗೆ ಹೋಗೋದಕ್ಕೆ ಫುಲ್ ರೆಡಿ ಆಗಿದ್ದೀವಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು may be pregnancy related video ಬರ್ಬೋದು, ಅಥವಾ ಇದೇ ನನ್ನ ಪ್ರೆಗ್ನೆನ್ಸಿ ರಿಲೇಟೆಡ್ ಲಾಸ್ಟ್ ವಿಡಿಯೋ ಆಗಿರ್ಬೋದು. ನೆಕ್ಸ್ಟು ಡೆಲಿವರಿ ವಿಡಿಯೋನೇ ಬರ್ಬೋದು, ಗೊತ್ತಿಲ್ಲ ಯಾವುದು ವಿಡಿಯೋ ಬರುತ್ತೆ ಅಂತ. ಅದಕ್ಕಾಗಿ ವೆಯ್ಟ್ ಮಾಡ್ತಾ ಇರಿ, ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.